ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube vlog. So ಇವತ್ತಿನ ಬ್ಲಾಗ್ ಬಂದು ನಮ್ಮ ಪಿಂಕಮ್ಮದು ಬರ್ತಡೇ ಇದೆ. ಸೊ ಹಾಗಾಗಿ ಅವ್ರ ತಂದೆ ಎಲ್ಲ ಬರ್ತಡೇಗೆ ರೆಡಿ ಮಾಡ್ತಾ ಇದ್ದಾರೆ.
ಈಗ ಪಿಂಕಿಗೆ ಗಿಫ್ಟ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಪಿಂಕಿ ಬರ್ತಡೇ ಇದ್ದಿದ್ದರಿಂದ ಸೊ ಅಂಗಡಿಗೆ ಹೋದೆ ಆ್ಯಂಡ್ ಏನಾದರೂ ಗಿಫ್ಟ್ ತಂದು ಕೊಡೋಣ ಪಿಂಕಿಗೆ ಅಂತ ಹೇಳ್ಬಿಟ್ಟು.
ಆ್ಯಂಡ್ ನೋಡಿ, ನಮ್ಮ ಪಿಂಕಿಗೆ ಇಷ್ಟು ಗಿಫ್ಟ್ಸು. ಇದು ನಮ್ಮ ಅಕ್ಕ ಕೊಟ್ಟಿರೋದು. ಇದು ಮೂರು ನಂದು, ಇದು ಎರಡು ಪಿಂಕಿಗೆ, ಇದು ಬಂದ್ಬಿಟ್ಟು ಭೂಮಿನ್ಗೆ. ಹಾಂ ನೋಡಿ, ಈ ಮೇಡಮ್ದು ಬರ್ತಡೇ ಆದರೆ ಈ ಸರ್ಗೂ ಕೂಡ ಗಿಫ್ಟ್ ಕೊಡಬೇಕು. ತಗೋ Pinky, happy birthday to you, happy birthday to you Pinky, happy birthday to you. ನೋಡ ನಿಂಗೂ ಹ್ಯಾಪಿ ಬರ್ಡೇ ಟು you.
ಇವನ್ ಬರ್ತಡೇನಲ್ಲಿ ಅವಳಿಗೂ ಗಿಫ್ಟ್ ಕೊಡಬೇಕು, ಅವಳ ಬರ್ತಡೇನಲ್ಲಿ ಇವನಿಗೂ ಗಿಫ್ಟ್ ಕೊಡಬೇಕು. ನನ್ನ ಮಗ ಇದನ್ನು ತಗ್ಗಿ ಅಂತ ಇಟ್ಕೊಂಡ್ಬಿಟ್ಟಿದ್ದಾನೆ.
ಆಲ್ರೆಡಿ ತೆಗೆದು ಬಿಸಾಕ್ಬಿಟ್ಟು ಅದನ್ನ. ಏನಪ್ಪ ಅದು?
ಕ್ಲೇ.
ಹಾ, ಅಪ್ಪುಗೆ ಆಡೋದಿಕ್ಲೆ.
ಆ ಬರ್ತಡೇಗೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಬಲೂನ್ಸಿಂದೆಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಆ್ಯಂಡ್ ವರ್ಷ ವರ್ಷವೂ ಒಂದೊಂದು ರೀತಿಯಲ್ಲಿ ಡಿಸೈನ್ ಮಾಡ್ತಾರೆ. ಆ್ಯಂಡ್ ಈ ಬಾರಿ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಬಟರ್ಫ್ಲೈಸ್ ಎಲ್ಲ ತಂದು ಅಮೆಜಾನ್ನಲ್ಲಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸಿದ್ದಾರೆ. ಎಲ್ಲ ಬಲೂನ್ಸ್ ಎಲ್ಲ ಅದರಲ್ಲೇ ತಂದಿರೋದು. ಆ್ಯಂಡ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆರಾಮಾಗಿ ಯಾರದೇ ಬರ್ತಡೇಗಳಿದ್ರು ಮನೆಯಲ್ಲಿ ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು ಈ ರೀತಿ ಎಲ್ಲನೂ.
ಹಾ ನೋಡಿ, ಇಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಆರಾಮಾಗಿ ಮನೇಲೆ ಮಕ್ಕಳಿಗೆಲ್ಲ ಎಷ್ಟು ನೀಟಾಗಿ ಮಾಡ್ಬೋದು ಮನೆಯಲ್ಲಿ.
ಭುವಿನೂ ಗಿಫ್ಟು ತೆಗ್ದಿದ್ದೆ ತಡ ಆಲ್ರೆಡಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಆ ಕ್ಲೇ ಎಲ್ಲ ಎತ್ಕೊಂಡು ಆ ಮೋಲ್ಡಲ್ಲಿ ಹಾಕ್ಬಿಟ್ಟು ಎಲ್ಲನೂ ಪ್ರೆಸ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಮಕ್ಕಳಿಗೆ ಈ ಥರದ್ದು ಏನೋ ಒಂದು ಸಣ್ಣ ಪುಟ್ಟದ್ದು ಏನೋ ಕೊಟ್ಟರು ಕೂಡ ಮಕ್ಕಳು ಬಹಳ ಖುಷಿಯಿಂದ ಆಡ್ತವೆ. ಆ್ಯಂಡ್ ಪಿಂಕಿ ಬರ್ತಡೇ ಇದ್ದಾಗ ಭುವಿನ್ಗಂತೂ ಕಂಪಲ್ಸರಿ ಕೊಡಬೇಕು, ಅವ್ನ ಬರ್ತಡೇ ಇದ್ದರೆ ಇವನಿಗೂ ಕೊಡಬೇಕು. ಆ್ಯಂಡ್ ಅಮ್ಮ ಈಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದು ಅಮ್ಮ ಕೂತಿದ್ದಾರೆ. ಪಿಂಕಮ್ಮ ಎಲ್ಲ ಇದು ಬಿಸಾಕ್ಬಿಟ್ಟು ಒಂದು ಕಡೆ ನೋಡಿ ಇವನು ಕ್ಲೇ ತಂದು ಗಣೇಶ ಮಾಡಿಕೊಡು ಅಂತ ಅವನಿಗೆ ಗಣೇಶ ಮಾಡ್ಕೊಡ್ತಾ ಇದ್ದೀನಿ ಅವ್ನು ಆಡೋದಕ್ಕೆ. ನೋಡಿ ಅವನು ನನ್ನ ಜೊತೇಲಿ ಸೇರಿಕೊಂಡು ಅವನು ಗಣೇಶ ಮಾಡ್ತಾ ಇದ್ದಾನೆ. ಆ ಮನೆಯಲ್ಲಿ ಪಿಂಕಿ ಬರ್ತಡೇಗೆ ಅಂತ ಹೇಳಿ ಜಾಮೂನ್ ಮಾಡಿದರು. ಪಿಂಕಿಗೆ ತಿನ್ನಿಸ್ಬಿಟ್ಟು ಪಿಂಕಿನೂ ಹೊಸ ಬಟ್ಟೆ ಹಾಕೊಂಡು ರೆಡಿಯಾಗಿಲ್ಲ, ದೇವಸ್ಥಾನಕ್ಕೆ ಮಾತ್ರ ಹೋಗ್ಬಿಟ್ಟು ಬಂದಿದ್ದಾಳೆ. ಈ ನನ್ನ ಮಗ ಅದೇ ಕೆಲಸದಲ್ಲಿ ಕುತ್ಕೊಂಬಿಟ್ಟು ಆಡ್ತಾ ಇದ್ದಾನೆ. ಅಲ್ಲಿ ನೋಡಿ ಗಣೇಶ ರೆಡಿ. ಈ ಕಡೆ ಆ ಕಡೆ ದಿಂಬು ಅವನೇ ಮಾಡಿಟ್ಟಿರೋದು. ಗಣೇಶನ ನಾನು ಮಾಡಿಕೊಂಡೆ. ಆ್ಯಂಡ್ ಅದ್ರ ಮುಂದೆ ಅವನು ಲಡ್ಡೂಸ್ ಅಂತ ಹೇಳ್ಬಿಟ್ಟು ಗಣೇಶನಿಗೆ ಮಾಡ್ತಾ ಇದ್ದಾನೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಕ್ಲೇನಲ್ಲಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸುಮ್ಮನೆ ಅವನು ಆಡೋದಕ್ಕೆ ಹಾಗೆ ಗಣೇಶನ ಮಾಡಿಕೊಟ್ಟೆ. ನೋಡಿ ಅವನೆಲ್ಲ ಯೆಲ್ಲೋ ಕಲರು ಕ್ಲೇ ಎಲ್ಲ ತೆಗೆದ್ಬಿಟ್ಟು ಅದರಲ್ಲಿ ಅವನು ಲಡ್ಡು ಮಾಡ್ತಾ ಇದ್ದಾನೆ ಗಣೇಶ ಮುಂದೆ ಇಡೋದಕ್ಕೆ. ಫೈನಲ್ ಆಗಿ ನಮ್ಮ ಗಣೇಶ ರೆಡಿ ಆಯಿತು ನೋಡಿ.
ಎಲ್ಲ ಖಾಲಿ ಮಾಡಿ ಬಿಸಾಕ್ತ.
ನಮ್ಮ ಪಿಂಕಿ ಈಗ ಗಿಫ್ಟೆಲ್ಲ open ಮಾಡ್ತಾ ಇದ್ದಾಳೆ.
Happy birthday to you.
ನೀಟಾಗಿ ಓಪನ್ ಮಾಡು.
Open. ನಾನು ತೆಗಿ. ಇರು ಇರು ಇರು.
ಅವಳೇ ತೆಗಿತಾಳೆ ಬಿಡು, ಅವಳ ಗಿಫ್ಟ್ ಅವಳೇ ತೆಗಿತಾಳೆ.
ಆ ರೆಡಿ. ಗಿಫ್ಟ್
ಎಲ್ಲ ಅದೇ ನನಗೆ ಬೇಕಾಗಿರೋದು ಯೂನಿಕಾರ್ನ.
ತೆಗಿ. ಓಪನ್. ಇಲ್ಲ,
ಎಲ್ಲ ಹೆಂಗೈತಾ?
ಬಾಯಿ ತೆಗಿ.
ಹ್ಞೂ, ಬಾಯಲ್ಲಿ ತೆಗೆದ್ಬಿಡು. ನನ್ನ ಮಗ ಹೇಳ್ಕೊಡ್ತಾನೆ ನೋಡಿ ಬಾಯಲ್ಲಿ ತೆಗಿ ಅಂತ. ಹ್ಞೂ ಹ್ಞೂ ಸೂಪರ್.
ತೆಗೀತು. ಬಾಕ್ಸ್.
ಹ್ಞೂ ಹ್ಞೂ ಇಟ್ಕೊಂಬೋದು, ಚೆನ್ನಾಗೈತಲ್ಲ?
ಅಪ್ಪು
ಹಾಂ, ಈಗ ಅದು ಓಪನ್ ಮಾಡು.
ಓಪನ್. ಇದು ಓಪನ್.
ಹ್ಞೂ
ಸ್ಟಿಕ್ ಮಾಡಾಕ್ಬಿಟ್ಟವ್ರೆ. ಏಯ್, ಇದು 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 ಇದು.
ಆ ಪಿಂಕಿ ಒಂದೊಂದೇ ಗಿಫ್ಟ್ನ ಓಪನ್ ಮಾಡಿ ನೋಡ್ತಾಯಿದ್ಲು. ಈ ಬಾರಿ ನಾವು ಆ ಮನೆ ಮಟ್ಟಿಗೆ ಮಾತ್ರ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಆಚೆ ಇರೋರನ್ನ ಯಾರನ್ನೂ ಏನೂ ಕರೆದಿಲ್ಲ. ಮನೆ ಅಕ್ಕಪಕ್ಕದಲ್ಲೂ ಕೂಡ ನಾವು ಕರೆದಿರಲಿಲ್ಲ, ಮನೆಗೆ ಮಾತ್ರ. ಯಾಕೆಂದರೆ ಒಂದು ಐದು ವರ್ಷದವರೆಗೂ ಗ್ರ್ಯಾಂಡಾಗಿ ಮಾಡಬೇಕು, ಅದಾದಮೇಲೆ ಮನೆಯವರೆಗೂ ನಾವು ಮನೆ ಮಟ್ಟಿಗೆ ಮಾತ್ರ ನಾವು ಬರ್ತಡೇನ ಆ ಮಕ್ಕಳಿಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ, ವಿನಾ ಖರ್ಚು ಬೇಡ ಅಂತ ಹೇಳಿ. ಕ್ಲೇ ಕೊಟ್ಟಿದ್ದೆ, ಅದನ್ನು ಓಪನ್ ಮಾಡ್ತಾಯಿದ್ದಾಳೆ. ಆ ಕ್ಲೇನ ಅವಳಿಗೆ ಅಂತ ಗಿಫ್ಟ್ ಮಾಡಿದ್ದೆ. ಇವನು ಇವನು ಕ್ಲೇನೆಲ್ಲ ಹಾಳು ಮಾಡಿಬಿಟ್ಟ. ಹಾಳು ಮಾಡಿಬಿಟ್ಟು ಪಾಪ ಲಾಸ್ಟ್ಗೆ ಪಿಂಕಿಗೆ ನಾನು ಬರ್ತಡೇ ಗಿಫ್ಟ್ ಅಂತ ಹೇಳಿ ಕೊಟ್ಟರೆ ಅದನ್ನು ಕೂಡ ಇವನೇ ಯೂಸ್ ಮಾಡ್ಕೊಂಡ ಭುವಿನು. ಅವನು ಅವನದನ್ನೋದನ್ನು ಫಸ್ಟು ಯೂಸ್ ಮಾಡಿ ಬಿಸಾಕ್ತಾನೆ. ಅದಾದಮೇಲೆ ಪಾಪ ಅವಳು ಏನು ಯೂಸ್ ಮಾಡ್ದಿರ ಹುಷಾರಾಗಿ ಅದನ್ನು ಹಾಗೆ ಎತ್ತಿಟ್ಟಿಟ್ಕೊ ಎತ್ತಿಟ್ಕೊಂಡಿರ್ತಾಳೆ. ಅದನ್ನು ಕೂಡ ಇವನೇ ಯೂಸ್ ಮಾಡಿಬಿಡ್ತಾನೆ, ಎಲ್ಲ ನನಗೆ ಬೇಕು ಅಂತ. ಫೈನಲಾಗಿ ಎಲ್ಲ ಬ ಗಿಫ್ಟು ಅವನಿಗೆ ಆ ಕೊಟ್ಟ ಕೊಟ್ಟಿರೋ ಥರ ಆಯಿತು ನೋಡಿ. ಎಲ್ಲ ಅವನೇ ಮತ್ತೆ ಅದನ್ನು ಯೂಸ್ ಮಾಡ್ದೆ, ಇದನ್ನು ಕೂಡ ಫೈನಲಾಗಿ ಅವನೇ ಯೂಸ್ ಮಾಡ್ಕೊಂಡ. ಆ್ಯಂಡ್ ಇದೊಂದು ಗಿಫ್ಟ್ ಕೊಟ್ಟಿದ್ದೆ, ಅದನ್ನು ಕೂಡ ಓಪನ್ ಮಾಡ್ತಾಯಿದ್ದಾಳೆ. ನಮ್ಮ ಪಿಂಕಮ್ಮ ಒಂದೊಂದೇ ಒಂದೊಂದೇ ಗಿಫ್ಟ್ಗಳನ್ನೆಲ್ಲ ಓಪನ್ ಮಾಡ್ತಾಯಿದ್ದಾಳೆ. ಆ್ಯಂಡ್ ಅವ್ರು ಬೆಳಗ್ಗೆನೇ ದೇವಸ್ಥಾನಕ್ಕೆಲ್ಲ ಅವ್ರ ತಂದೆ ತಾಯಿಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋ ಕರ್ಕೊಂಡು ಹೋಗಿ ಬಂದರು. ಹಾಂ, ನೆಕ್ಸ್ಟ್ ನಾವು ಸಾಯಂಕಾಲ ಬರ್ತಡೇ ಸೆಲೆಬ್ರೇಟ್ ಮಾಡಿಕೊಂಡ್ವಿ. ಅದಕ್ಕೂ ಮುಂಚೆ ಅವ್ರ ತಾತ ಅಜ್ಜಿ ಕೂಡ ಬಂದಿದ್ದರು. ಅವರು ಅವ್ರನ್ನೆಲ್ಲ ಕರ್ಕೊಂಡು ಹೋಟೆಲ್ಗೆ ಕೂಡ ಹೋಗ್ಬಿಟ್ಟು ಬಂದರು ಒಂದು ರೌಂಡು. ಇನ್ನು ಪಿಂಕಿ ಪಿಂಕಿ ಈಗ ರೆಡಿ ಆಗಿಲ್ಲ, ಆಮೇಲೆ ಫುಲ್ಲು ರೆಡಿ ಆಗ್ತಾಳೆ ಬರ್ತಡೇಗೆ. ಅವಳು ಈ ಬಾರಿ ನಾನು ಕರೆಕ್ಟಾಗಿ ವಿಡಿಯೋ ಕೂಡ ಸಿಗಲಿಲ್ಲ. ಅವಳು ಫುಲ್ಲು ಬ್ಯುಸಿಯಾಗಿಬಿಟ್ಟಿದ್ಲು ಈ ಕಡೆ ಆ ಕಡೆ ಓಡಾಡೋದ್ರಲ್ಲಿ.
ಗಿಫ್ಟ್ ಎಲ್ಲ ಓಪನ್ ಮಾಡಿ ನೋಡ್ತಾಯಿದ್ಲು. ಹಾಗೆ ನಮ್ಮ ಮನೆಯಲ್ಲಿ ಡ್ರೈ ಜಾಮೂನ್ ಮಾಡಿದರು ಪಿಂಕಿ ಬರ್ತಡೇಗೆ. ನಾನು ಒಂದು ಕಡೆ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಪಿಂಕಮ್ಮ ಈ ರೀತಿ ರೆಡಿಯಾಗಿದ್ದಾಳೆ ಬರ್ತಡೇಗೆ. ಸಾಯಂಕಾಲ ಮತ್ತೆ ಬರ್ತಡೇ ಕೇಕನ್ನು ಕಟ್ ಮಾಡಿದ್ರು. ಆಗಲೇ ಒಂದು ಕೇಕನ್ನು ಆಲ್ರೆಡಿ ಅವ್ರು ಕಟ್ ಮಾಡಿದ್ರು ಅವ್ರ ಅಜ್ಜಿ ತಾತ ಮುಂದೆ.
Happy birthday to you.
ಈಗ ಚೆನ್ನಾಗಿ ಪಿಂಕಿ ಕೇಕ್ ಕಟ್ ಮಾಡ್ತಾ ಇದ್ದಾಳೆ.
Happy birthday to you. Happy birthday to you, Pinky. Happy birthday to you. May God bless you. May God bless you. Happy birthday.
Cut பண்ண இந்த
ಇಲ್ಲ. Happy birthday ಬಂಗಾರ.
உனக்கு அப்படியே
ಹ್ಯಾಪಿ ಬರ್ತ್ಡೇ ಬಂಗಾರ. ತಿನ್ಸು. ಹ್ಮ್ ಸಾಕು. ಹ್ಮ್ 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 ಇದು ಅಲ್ಲ ಅವು.
இங்க.
ನಾನು ಕೂಡ ಪಿಂಕಿಗೆ ಕೇಕನ್ನು ತಿನ್ನಿಸ್ಬಿಟ್ಟು ಬರ್ತಡೇ ವಿಶ್ ಮಾಡಿ ಹಾಗೆ ಟ್ಯೂಷನ್ ಮಕ್ಕಳನ್ನ ಕೂಡ ಮೇಲೆ ಕರ್ಕೊಂಬಂದಿದ್ದೆ ಬರ್ತಡೇಗೆ. ಇವರು ಹೋಟೆಲ್ಗೆ ಹೋಗಿದ್ರು. ಮಶ್ರೂಮು, ಗೋಬಿ ಮಂಚೂರಿ, ಬೇಬಿ ಕಾರ್ನ್ದು ಏನೋ ಪೆಪ್ಪರ್ ಡ್ರೈ ಅಂತ ಎಲ್ಲನೂ ತಂದಿದ್ರು. ಸೊ ಪಾರ್ಸೆಲ್ ತಂದಿದ್ರು. ಸೊ ಮಜಾ ಮಾಡಿದೆ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.